ನಮಸ್ಕಾರ, Saval ಟಿವಿಯ ಸುದ್ದಿ ಸಮಯಕ್ಕೆ ಸ್ವಾಗತ. ನಾನು ಸಂಗೀತ. ಮೈಸೂರಿನ ಜಯಪುರ ಹೋಬಳಿಯ ಹಾರೋಹಳ್ಳಿ ಬಳಿಯಲ್ಲಿ ರೋಡ್ ರಾಬರಿ ನಡೆದಿದೆ. ಎರಡು ಕಾರುಗಳಲ್ಲಿ ಬಂದ ನಾಲ್ವರು ಮುಸುಕುದಾರಿಗಳು ಇನೋವಾ ಕಾರು ಅಡ್ಡಗಟ್ಟಿ ಕಾರು ಚಾಲಕನಿಂದ ಹಣ ಕಸಿದುಕೊಂಡು ಪರಾರಿಯಾಗಿದ್ದಾರೆ. ಅವರು ಹಣದ ಜೊತೆಗೆ ಚಾಲಕನ ಕಾರನ್ನು ಕೂಡ ಕದ್ದಿದ್ದಾರೆ. ಮೈಸೂರಿನ ಜಯಪುರ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಪೊಲೀಸರು ಈ ಪ್ರಕರಣವನ್ನ ಗಂಭೀರವಾಗಿ ತನಿಖೆ ನಡೆಸುತ್ತಿದ್ದಾರೆ. Saval TV ಸದಾ ನಿಮ್ಮೊಂದಿಗೆ.